ಹಸುಗಳು ಏನ್ ಹೇಳ್ತಿದ್ರ? ಎಷ್ಟು?
ಎಂಬತ್ತೆರಡು ಸರ್, ಎಂಬತ್ತೆರಡು.
ಎಂಬತ್ತೆರಡು. ಅಲ್ಲಾಗಿಲ್ಲ,
ಅಲ್ಲೋ ಎರಡಲ್ಲಿ ಮಾಡವಲ್ಲಪ್ಪ, ಎರಡೆರಡಲ್ಲೂ ಸರ್.
ಎರಡಲ್ಲಾಗ್ಯವೆ.
ಹ್ಞೂ ಸರ್.
ನಂದಿ, ದೊಡ್ಡಬಳ್ಳಾಪುರದ ಹತ್ರ ನಂದಿ.
ನಂದಿ. ಹ್ಞೂ ಸರ್, ಚಿಕ್ಕಬಳ್ಳಾಪುರ ತಾಲೂಕು ನಂದಿ ನಮ್ದು.
ಹಾಂ ಹಾಂ ಏನ್ ಹೇಳ್ತಿದ್ರ?
ಇವ ಎಂಬತ್ತು.
ಎಂಬತ್ತು. ಹೋರಿಗಳು ಯಾವೂರು?
ವರಿಗಳು. ದೊಡ್ಡಬಳ್ಳಾಪುರ ಸಿಗೇಳಿ.
ಸೀಗೆಹಳ್ಳಿ, ದೊಡ್ಡಬಳ್ಳಾಪುರ. ನಿಮ್ಮ ಹೆಸರು?
ನಾಗರಾಜು.
ನಾಗರಾಜ್ ಅಂತ. ಏನು ಒಂದೂವರೆ ವರ್ಷವ?
ಹಾಂ.
ಒಂದೂವರೆ ವರ್ಷ ಆಗ್ಯಾವೆ. ನಿಮ್ಮ ಅಣ್ಣ ಏನು ಹೇಳಿದ್ರ?
ನಮ್ಮ ಇವು ಒಂದು ಐದು.
ಒಂದು ಐದು. ಯಾವೂರವು?
ನೆಲಮಂಗ್ಲ.
ನೆಲಮಂಗ್ಲ. ಅಲ್ಲೋ?
ಎರಡಲ್ಲೂ ನಾಲ್ಕಲ್ಲು.
ಎರಡಲ್ಲೂ ನಾಲ್ಕಲ್ಲಾಗೈತೆ. ಆರಂಭ ಎಲ್ಲ ಮಾಡವೆ.
ಆರಂಭ ಎಲ್ಲ ಚೆನ್ನಾಗಿ ಮಾಡೋ ಗಾಡಿ ಕೆಲಸ ಎಲ್ಲ.
ಸಾಕಿರೋದು ವ್ಯಾಪಾರನು?
ನಮ್ದು ವ್ಯಾಪಾರ.
ವ್ಯಾಪಾರ. ಯಾವ ಸಂತೆಗೆ ಹೋಗ್ತೀರಾ?
ನಾವು ಕೆ ಜಿ ಟೆಂಪಲ್, ಜೋಡಗಟ್ಟೆ, ಜಾತ್ರೆ ಟೈಮಲ್ಲಿ ಜಾತ್ರೆಗಳು ಬರ್ತೀವಿ.
ಹಾಂ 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 ಇದು ಬಿಟ್ರೆ ನೆಕ್ಸ್ಟ್ ಯಾವ ಜಾತ್ರೆ?
ನೆಕ್ಸ್ಟ್ ಘಾಟಿಗೆ ಹೋಗ್ತೀವಿ.
ಘಾಟಿ. ಅದು ಯಾವಾಗ?
ಅದು ಡಿಸೆಂಬರ್ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತ ಹೇಳ್ತಾವ್ರೆ.
ಹಾಂ ಹಾಂ ನಿಮ್ಮ ಹೆಸರು?
ನಮ್ಮ ಹೆಸರು ಶ್ರೀಧರ್ ಅಂತ.
ಶ್ರೀಧರ್. ಫೋನ್ ನಂಬರ್ ಹೇಳಿ.
Six three six one two three four one eight seven.
December ಇಪ್ಪತ್ನಾಲ್ಕು ಈಗ ನಮ್ಗೆ ಎಂಟು ಕಿಲೋಮೀಟ್ರ್.
ಸರಿ ಸರಿ.
ಬರ್ರಿ, ನೈಟ್ ಅಲ್ಲೇ ಇರೀರ.
ಹಾಂ
ಚಪ್ರ ಹಾಕ್ತೀರಿ ನಾವು, ಅಲ್ಲೇ ಇರೀ ಬರ್ರಿ.
ಹೌದಾ?
ನಾವು ಡಬಲ್ ನೈನ್ ಏಟ್ ಸಿಕ್ಸ್ ಸೆವೆನ್ ತ್ರೀ eight seven zero seven.
ನಿಮ್ಮ ಫೋನ್ ನಂಬರ್ ಹೇಳಿ. ಹಾಂ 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 ಸರಿ ಸರಿ.
ಆಯ್ತು, ಎತ್ತು ಇರ್ತದೆ, ಇನ್ನೂ ಎಂಟು ಜೊತೆ ಇರ್ತದೆ.
ಹಾಂ ಸರಿ ಸರಿ.
ನೈಟ್ ಅಲ್ಲೇ ಇರ್ರಿ ಬರ್ರಿ.
ನಿಮ್ಮ ಹೆಸರು?
ನಾಗರಾಜು.
ನಾಗರಾಜು.
ಹ್ಮ್.
ಇವು ಅಲ್ಲಾಗಿಲ್ಲ,
ಇವ ಇನ್ನೂ ಅಲ್ಲಾಗಿಲ್ಲ.
ಅಲ್ಲೇ ಊಟ ಮಾಡ್ಕೊಂಡು ಸ್ವಂತ ಅಡಿಗೆ ಮಾಡ್ತೀವಿ ನಾವು,
ಇನ್ನೂ ಅಲ್ಲಾಗಿಲ್ಲ.
ಹಾಂ ಸರಿ.
ಮುದ್ದೆಗಿದ್ದೆಲ್ಲ ಮಾಡ್ತೀರಿ, ಬರ್ರಿ.
ಸರಿ ಆಯ್ತು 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 ಆಯ್ತು.
ಹಾಂ ಇನ್ನೂ ಅಲ್ಲಾಗಿಲ್ಲ.
ಇವು ಇನ್ನೂ ಅಲ್ಲಾಗಿಲ್ಲ ಸರ್, ಅಲ್ಲಾಗಿಲ್ಲ.
ಕಟ್ಸೋ ಮರಿಗಳು ಓರಿಗಳು ಎಷ್ಟು ಹೇಳಿದಿರ?
ಹೋರಿಗಳು ಇವು ಒಂದು ಹತ್ತು
ಒಂದು ಹತ್ತು. ಇವು ಕೊಂಡಿರವ?
ಸರ್. ಇಲ್ಲ, ಮಾರಕ್ ತಂದಿರೋ ನಾವು ಹಳ್ಳಿ ಮೇಲೆ ತಗೊಂಡಿರೋ, ರೈತರ ತವಿಂದ ತಂದು ನಾವು ಸಂತೆಲಿ ಮಾರೋದು.
ಹಳ್ಳಿ ಮೇಲೆ ತಗೊಂಡು. ಹಾಂ ಹಾಂ ನಿಮ್ಮವರಣ್ಣ ಏನು ಹೇಳ್ತಿದ್ರ?
ಒಂದು ಅರವತ್ತು.
ಒಂದು ಅರವತ್ತು. ಯಾವೂರು?
ಪಂಚೇನಡಿ.
ಮಂಚೇನಹಳ್ಳಿ. ಅಲ್ಲೂ ನಾಲ್ಕಲ್ಲಾಗ್ಯವೆ.
ಅಲ್ಲೂ ನಾಲ್ಕು ನಾಲ್ಕು.
ಒಂದು ನಲ್ವತ್ತು ಹೇಳ್ತಾವ್ರೆ ಮಂಚೇನಹಳ್ಳಿ.
ಒಂದು ಅರವತ್ತು.
ಒಂದು ಅರವತ್ತು ಮಂಚೇನಹಳ್ಳಿ, ನಾಲ್ಕಲ್ಲಾಗ್ಯವೆ. ನಿಮ್ಮ ಹೆಸರು?
ಗಂಗಾಧರಗೌಡರು.
ಗಂಗಾಧರ ಗೌಡ್ರು ಅಂತ.
ಯಾವತ್ತು ಬಂದ್ರಿ?
ಇವತ್ತು ಇವತ್ತು ಬಂದಿದ್ವಿ ಬೆಳಗ್ಗೆ.
ಬೆಳಗ್ಗೆ ಬಂದ್ರಿ. ನಿಮ್ಮ ಫೋನ್ ನಂಬರ್ ಹೇಳಿ.
Nine three eight zero five eight three zero three zero.
ಹಾಂ ಹಾಂ ಹಾಂ.
ಮಾಡಿ ಮಾಡಿ.
ನಿಮ್ಮವ?
ನಮ್ಮವಲ್ಲ ಸರ್, ನಾವು ತಗೊಳಕ್ ಬಂದಿದ್ದೀವಿ.
ಹ್ಞೂ, ನೋಡಕ್ ಬಂದಿದ್ದೀರ?
ಹಾ, ಸುಗ್ನಳ್ಳಿ ಜಾತ್ರೆ.
ಯಾವೂರು? ಸು ಸುಗ್ನಳ್ಳಿ.
ಹಾ, ಮಾಗಡಿ ತಾಲೂಕು ಕುದೂರು ಹೋಬಳಿ.
ಹಾಂ ಹಾಂ.
ನಾವು ಹೋರಿ ಕೊಡಕ್ ಬಂದಿದ್ದೀವಿ.
ಅದ್ಯಾವಾಗ ಜಾತ್ರೆ?
ಶಿವರಾತ್ರಿ.
ಶಿವರಾತ್ರಿಗೆ.
ಹಾ, ಶಿವರಾತ್ರಿ ಹಬ್ಬಕ್ಕೆ ಆಗುತ್ತೆ.
ಹಾಂ ಹಾಂ. ಸಿದ್ಧಗಂಗೆ ಆದ್ಮೇಲೆ.
ಸಿದ್ಧಗಂಗೆ ಆದ್ಮೇಲೆ ಅಲ್ಲಿ ಓಡ್ ಬಂದ್ಬಿಡುತ್ತೆ.
ಹಾಂ ಹಾಂ. ನಿಮ್ಮವ
ಓರಿ
ಏನಾಯ್ತಿದ್ರ?
ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಕೊಡ್ರೆ.
ಎಂಬತ್ತೈದು ಹೇಳ್ತಿ.
ಹಾ,
ಎಂಬತ್ತೈದು ಸಾವಿರ ಹೇಳ್ತೇವೆ ಏನೇನು
ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಸಾಕು, ಹಾಕಿ ಸುಮ್ಮನೆ ಹೋಲಿ. ಇಪ್ಪತ್ತು ಸಾವಿರ
ಎಂಬತ್ತು.
ಎಂಬತ್ತು ಸಾವಿರ ಹೇಳ್ತಾರೆ ನಾವು.
ಅಲ್ಲೋ
ಇಪ್ಪತ್ತು ಸಾವಿರ.
ಅಲ್ಲಿ ಎರಡೆರಡಲ್ಲು.
ಎರಡಲ್ಲಾಗತ್ತೆ. ಯಾವೂರು?
ಇಲ್ಲೇ ಚಂದನಹಳ್ಳಿ. ಚಂದನಹಳ್ಳಿ.
ಚಂದನಹಳ್ಳಿ. ಹೊಸ ಯಾರ್ದು?
ಇವನು ಇಲ್ಲಿ ಕುಂತ್ರಂದು.
ನಿಮ್ದ? ಏನ್ ಹೇಳಿದ್ರ?
ಏ ಮೂವತ್ತೆರಡು ಸಾವಿರ.
ಮೂವತ್ತೆರಡು. ಎಷ್ಟನೇ ಸೋಲು?
ಇದು ಖಾಲಿ ಇಪ್ಪತ್ನಾಲ್ಕು. ಸರ ಎಲ್ಲ ಉದುರೋಯ್ತಾವೆ.
ಮೂರನೇ ಕಾರಣ.
ಹಾ, ಮೂರನೇ ಸೋಲು. ವರಿಕರ.
ಹ್ಮ್ ಗೋಳಿ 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 ಅದೀಗ ಕನ್ಗರ್ಸು ಗಬಗದೆ.
ಗಬ್ದಸ.
ಇದು ಗಬ್ಬ ಆಯ್ತು ಈಗ. ಇದಕ್ಕೇನ್ ಹೇಳಿದ್ರ?
ಎಂಟಲ್ಲು ಮೂವತ್ತಾರು.
ಮೂವತ್ತಾರು. ಇವ ನಿಮ್ಮವ?
ಓ
ನೋಡೋಣ.
ಯಾಕಪ್ಪ ವಿಡಿಯೋ ಮಾಡ್ತಾ ಇದೆಯಲ್ಲ?
ಹಾ,
ಯೂಟ್ಯೂಬರ್.
ರೈತರಿಗೆ ಮಾಹಿತಿ ಕೊಡೋಣ ಅಂತ. ಒಂದು ಮೂವತ್ತು. ಎಷ್ಟು? ಅಲ್ಲೋ
ಅಲ್ಲೋ ಈಗ ಎರಡರಲ್ಲಿ ಕೆಡವೆ.
ಎರಡಲ್ಲಾಗ್ಯವ. ಒಂದು ಮೂವತ್ತು ಹೇಳ್ತಾವ್ರೆ. ಯಾವೂರು?
ನಮ್ದಿಲ್ಲ ಚೆನ್ನಾಗಿ.
ಚೆನ್ನಳ್ಳಿ. ನಿಮ್ಮ ಹೆಸರು? ಮುನಿರಾಜು. ಏನ್ ಹೇಳ್ತಿದ್ರ? ಹಾ, ಏನ್ ಹೇಳಿದ್ರ ಯಜಮಾನ್ರು?
ನೋಡೋಣ.
ಹಾ, ಹೇಳಿ. ಹಾ,
ಅವ್ರು ಹೇಳಿದ ಮಜವಣ.
ಹಾಂ.
ಅವರ ಸಂತೆ ಫೇಮಸ್.
ಹಾಂ ಹಾಂ. ನಿಮ್ಮವರಣ್ಣ?
ಎಲ್ಲ ಆಯ್ತಲ್ಲ, ಇದೇನ್ ಮಾಡ್ತೀವಿ? ಈ ಕಟ್ಕೊಂಡ್ಬಿಟ್ಟಿದ್ದಪ್ಪ ನಾ ಓಡ್ತಕೈತ. ಹಂಗೆ ಇರ್ಲಿ, ಹಂಗೆ ಇರ್ಲಿ, ಮುಂದೆ ಹಂಗೆ ಇರ್ಲಿ, ಮುಂದ್ಕಾದಂಗೆ ಇರ್ಲಿ, ಹುಲ್ಲು ಮುಂದ್ಕಾದಂಗೆ ಇರ್ಲಿ. ಹಾ, ಸಾಕು ಬಾ.
ಒಂದೊಂದ್ ಸರಿ ಐವತ್ತು ಸತೀಶ್ ಅಂತ ಕರ್ಲು ಇಪ್ಪತ್ಮೂರುವರೆಗೆ ಅದನ್ನ ಅದ್ರ ಜೊತೆ ಫೋಟೋಕ್ಕೆ ಐವತ್ತೈದು ಸಾವಿರ ಐವತ್ತು ಸಾವಿರ ಹೇಳ್ತಾರೆ.
ಅಂದ್ರೆ ಓರಿ ನಿಮ್ಮವ?
ನಮ್ಮ.
ನಿಮ್ಮವಲ್ಲ? ನಿಮ್ಮವ?
ಹ್ಞೂಪ್ಪ.
ಏನ್ ಹೇಳ್ತಿದ್ರ?
ಓಕೆ, ನಲವತ್ತೈದು.
ನಲವತ್ತೈದು.
ಹಾ.
ಹೋರಿಗಳು?
ಓರಿ.
ಯಾವೂರು?
ಅದು ಬೆಳ್ಳೂರು ಕಾಸು.
ಬೆಳ್ಳೂರು ಕ್ರಾಸ್.
ಹಾ.
ಏನು ಒಂದೂವರೆ ವರ್ಷದವ? ಒಂದು ವರ್ಷ ಆಗ್ಯಾವ?
ಹಾ, ಒಂದು ವರ್ಷ ವರ್ಷ.
ಒಂದು ವರ್ಷ ಆಗ್ಯಾವ.
ಅಷ್ಟೇ ಅಷ್ಟೇ ಕಣಪ್ಪ.
ಅದು ಒಳಗಡೆ ಹೋಗಿದ್ವಿ, ಪೇಂಟ್ ಹೊಡಿತಾ ಇದ್ವಿ.
ಯಾರವಣ್ಣ?
ವಾರ ವಾರ ನಮ್ ಸಂತೆ ಫಿಕ್ಸ್ ಆಗ್ಬಿಟ್ಟಾರ ಮೂರು ಜನ.
ಯಾರವ?
ನಮ್ಮವಣ.
ಏನ್ ಹೇಳ್ತಿದ್ರ?
ಒಂದು ನಲ್ವತ್ತು.
ಒಂದು ನಲ್ವತ್ತು. ಅಲ್ಲೂ ಎರಡಲ್ಲಾಗ್ಯಾವ?
ನಾಲ್ಕಲ್ಲ.
ನಾಲ್ಕಲ್ಲಾಗ್ಯಾವೆ. ಯಾವೂರು? ನಾಗಮಂಗ್ಲ. ನಿಮ್ಮ ಹೆಸರು? ಜಯರಾಮ್.
ಎಲ್ಲಾರು ನೋಡ್ಕೊತಾರೆ.
ಫೋನ್ ನಂಬರ್ ಹೇಳಿ.
Seven double nine double zero double nine zero.
ಹಾಂ ಹಾಂ
ಇಷ್ಟು ದುಡ್ಡು ಬಂದವೆ ಅಂತ ಬಿಡ್ತೀವಿ.
ಇಲ್ಲಿ ಮುಂದೆ.
ನಿಮ್ಮವ?
ಹಾ, ನಮ್ಮ ಇದಕ್ಕೆ ಒಂದು ಹೊತ್ತು ಹೇಳ್ತೀವಿ.
ಏನು ಹೇಳ್ತಿದ್ರ? ಒಂದು ಹತ್ತು.
ಹ್ಮ್ ಸರಿ.
ಹೋರಿಗಳ? ಯಾವೂರು?
ನಾವು ಮಿರ್ಲೆ.
ಮಿರ್ಲೆ. ಯಾವ ತಾಲೂಕು?
ಕೆ ಆರ್ ನಗರ ತಾಲೂಕು, ಮೈಸೂರು ಜಿಲ್ಲೆ.
ಕೆ ಆರ್ ನಗರ ತಾಲೂಕು, ಮೈಸೂರು ಜಿಲ್ಲೆ.
ಹ್ಮ್.
ಕಿರ್ಲೆ.
ಮಿರ್ಲೆ ಮಿರ್ಲೆ.
ಹಾಂ, ಮಿರ್ಲೆ. ಇನ್ನೂ ಅಲ್ಲಾಗಿಲ್ಲ?
ಇಲ್ಲ, ಅಲ್ಲ ಇಲ್ಲ.
ನಿಮ್ಮ ಹೆಸರು?
ಹರೀಶ್.
ಹರೀಶ್ ಅಂತ. ಯಾವತ್ತು ಬಂದ್ರಿ?
ನಾವು ಬೆಳಿಗ್ಗೆ ಬಂದ್ವಿ.
ಬೆಳಗ್ಗೆ ಬಂದ್ರಿ.
ಜೊತೆಗೆ ಹೇಳ್ದ ಕಣಲೇ.
ಯಜಮಾನ್ರು, ಏನ್ ಹೇಳ್ತಿದ್ರ?
ಇದಕ್ಕೆ ಎರಡು ಇಪ್ಪತ್ತು.
ಎರಡು ಇಪ್ಪತ್ತು. ಏನು ಆರಲ್ಲ?
ನಾಲ್ಕಲ್ಲು.
ನಾಲ್ಕಲ್ಲಾಗಿವೆ. ಯಾವೂರು?
ನಾಗಮಂಗಲ.
ನಾಗಮಂಗಲ. ಅವು ನಿಮ್ಮವ? ಅವಕ್ಕೇನು ಹೇಳಿದ್ರ?
ಮೂರು ಹದಿನೈದು.
ಮೂರು ಹದಿನೈದು.
ಎರಡಲ್ಲು.
ಎರಡಲ್ಲಾಗಿವೆ, ಮೂರು ಹದಿನೈದು. ನಾಗಮಂಗಲ. ಅವ ಅದು ನಿಮ್ದ? ಹಸು ನಿಮ್ದ?
ಎಲ್ಲ ಕಡೆ.